ನಮಸ್ಕಾರ ವೀಕ್ಷಕರೇ, ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಾಳೆ ಗೃಹಲಕ್ಷ್ಮಿ ಯೋಜನೆ 16 17ನೇ ಕಂತಿನ ಹಣ ಜಮಾ ಆಗಲಿದ್ದು, ಸೊ 2000 ಪ್ಲಸ್ 2000 ಜಮಾ ಆಗಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ಈಗಾಗಲೇ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ, ಆದರೆ ಇನ್ನು ಬಹಳಷ್ಟು ಅಂದ್ರೆ ಬಹಳಷ್ಟು ಜನ ಪೆಂಡಿಂಗ್ ಉಳಿದಿರುವಂಥದ್ದು. ಎಲ್ಲರ ಖಾತೆಗೆ ತಮ್ಮ ತಮ್ಮ ಖಾತೆಗಳಿಗೆ DBT ಮುಖಾಂತರನೇ ಹಣ ಜಮಾ ಆಗತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಗ್ರಾಮ ಪಂಚಾಯತಿಗೆ ಹೋಗ್ಬೇಕನ್ನುವಂಥದ್ದೇನಿಲ್ಲ. ನಿಮಗೆ ಮೊದಲು ಹೇಗೆ ಜಮಾ ಆಗ್ತಿತ್ತೋ DBT ಮುಖಾಂತರ, ಸೊ ಅದೇ ರೀತಿ ಹಣ ಜಮಾ ಆಗುವಂಥದ್ದು. ಸೊ ಈಗಾಗಲೇ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇತ್ತು, ಅಲ್ಲಿಂದ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಬಂದಿದೆ ಅಂತೆ. ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸೊ ನಾಳೆ ನಿಮ್ಮ ಖಾತೆಗಳಿಗೆ 14 ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ. ಆ ಒಂದು 14 ಜಿಲ್ಲೆಗಳಲ್ಲಿರುವಂತಹ ಮಹಿಳೆಯರಿಗೆ ಮುಖ್ಯವಾಗಿ ಹಣ ಜಮಾ ಆಗುವಂಥದ್ದು. ಸೊ ಯಾವ ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನು ನೋಡೋಣ. ಸೊ ಲೇಟೆಸ್ಟ್ ಆಗಿ ಅಪ್ಡೇಟ್ಸು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಕೊಟ್ಟಿರುವಂಥದ್ದು. ಸೊ ಏನಿದು ಮಾಹಿತಿ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ವೀಕ್ಷಕರೇ, ಈಗ ಗೃಹಲಕ್ಷ್ಮಿ ಯೋಜನೆ 16 ಮತ್ತು 17ನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗೆ ಸದ್ಯಕ್ಕೆ ಜಮಾ ಆಗತ್ತೆ. ಇನ್ನು 18ನೇ ಕಂತಿನ ಹಣ ಕೂಡ ಈಗ ಜಮಾ ಆದ್ರೂ ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಜನವರಿ ತಿಂಗಳದು ಕೂಡ ಆಲ್ಮೋಸ್ಟ್ ಈಗ ಕ್ಲಿಯರ್ ಆಗ್ಬೇಕಾಗಿತ್ತು. ಆದ್ರೂ ಸಹಿತ ನಮಗೆ 2 ತಿಂಗಳದ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಹೋಗ್ಲಿ, ಅಷ್ಟಾದ್ರೂ ಬಿಡುಗಡೆ ಮಾಡ್ಲಿ ಅನ್ನುವಂತಹ ಅನಿಸಿಕೆ ಕೂಡ ನಮ್ದು ನಿಮ್ದಾಗಿರತ್ತೆ. ಯಾಕಂದ್ರೆ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳದು ಬರ್ಬೇಕಾಗಿದೆ. ಈಗ ಆಲ್ರೆಡಿ ಫೆಬ್ರವರಿ ಕೂಡ ಮುಗಿಲಿಕ್ಕೆ ಬಂತು. ಫೆಬ್ರವರಿ ಕೂಡ ಮುಗಿದೋದ್ರೆ 4 ತಿಂಗಳ ಹಣ ಬರಬೇಕಾಗತ್ತೆ. ಸದ್ಯಕ್ಕೆ ನಮಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಬಿಡುಗಡೆ ಆಗಿ ಕ್ಲಿಯರ್ ಆಗಿಬಿಟ್ರೆ ಇನ್ನು ನಮಗೆ ಜನವರಿ ಫೆಬ್ರವರಿ ತಿಂಗಳ ಹಣ ಮಾರ್ಚ್ನಲ್ಲಿ ಪಡ್ಕೊಳ್ಬೋದು. ಈ ತಿಂಗಳ 2 ಕಂತಿನ ಹಣ ಮುಂದಿನ ತಿಂಗಳ 2 ಕಂತಿನ ಹಣ ಪಡ್ಕೊಂಡ್ರೆ ಕ್ಲಿಯರ್ ಆಗಿಬಿಡುತ್ತೆ. ನೆಕ್ಸ್ಟ್ ಮಾರ್ಚ್ದು ಏಪ್ರಿಲ್ನಲ್ಲಿ, ಏಪ್ರಿಲ್ದು ಮೇನಲ್ಲಿ, ಮೇದು ಜೂನ್ನಲ್ಲಿ ಈ ರೀತಿ ನಾವು ಹಣವನ್ನು ಪಡ್ಕೊಳ್ತಾ ಹೋಗ್ಬೋದು. ಆದರೆ ಸರ್ಕಾರ ಸರಿಯಾಗಿ ಹಣ ಹಾಕಬೇಕು, ಮಧ್ಯದಲ್ಲಿ ಪೆಂಡಿಂಗ್ ಉಳಿಸಬಾರ್ದು. ಈಗಾಗಲೇ ಆಲ್ರೆಡಿ ಸರಿಯಾಗುವಂತಹ ಸಂದರ್ಭ ಬಂದದ್ದಲ್ಲಿ ಮತ್ತೆ 2ರಿಂದ 3 ತಿಂಗಳು ಪೆಂಡಿಂಗ್ ಉಳಿಸ್ಬಿಟ್ರು. ಸೊ ಕೊನೆಯದಾಗಿ ಈ ರೀತಿ ಡಿಲೇ ಆಗಿಬಿಡ್ತು. ಈ ರೀತಿ ಡಿಲೇ ಆಗ್ತು. ನೆಕ್ಸ್ಟ್ ಈಗ 14, 16 ಮತ್ತು 17ನೇ ಕಂತಿನ ಹಣ ಈಗ ಬಿಡುಗಡೆ ಮಾಡ್ತೇವೆ, ನಾಳೆ ಬಿಡುಗಡೆ ಮಾಡ್ತೇವೆ ಅಂತ ಕಾಯಿ ಹೇಳ್ತಾನೆ ಇದ್ದಾರೆ. ಆದರೆ ಬಿಡುಗಡೆ ಸರಿಯಾಗಿ ಮಾಡ್ತಾ ಇಲ್ಲ. ಅಂದ್ರೆ ಸ್ಪೀಡಾಗಿ ಯಾರಿಗೂ ಕೂಡ ಹಣ ಜಮಾ ಮಾಡ್ತಾ ಇಲ್ಲ. ಬಿಡುಗಡೆ ಮಾಡಿದ್ರೆ ಒಟ್ಟೆ ಒಂದು ವಾರದಲ್ಲಿ ನಿಮಗೆ ಕ್ಲಿಯರ್ ಆಗಿಬಿಡುತ್ತೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಗ್ರಾಮ ಪಂಚಾಯಿತಿ ಹೆಸರನ್ನ ಹೇಳ್ತಾ ಇದ್ರು. ಅಲ್ಲಿ ಈಗ ಬೆಂಗಳೂರು ರೂರಲ್ ಸೈಡ್ಗೆ ಒಂದು 4 ಒಂದು ತಾಲೂಕು ಪಂಚಾಯಿತಿಗಳಿಗೆ ಹಣ ಹೋಗಿದೆ ಅಂತ. ಸೊ ಅಲ್ಲಿಂದ ಈಗಾಗಲೇ DBT ಒಂದು ಈಗ ಟ್ರೆಜರಿ ಕೂಡ ಪುಷ್ ಆಗಿದೆ ಅಂತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು DBT treasury ಕೂಡ ಪುಷ್ ಆಗಿದೆ ಅಂತೆ. DDಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ DBT ಮುಖಾಂತರ ಕ್ಲಿಯರ್ ಆಗತ್ತೆ ಅನ್ನುವಂತಹ ಸೂಚನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಡೆಫಿನೆಟ್ಲಿ ನಿಮ್ಮ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಬರುತ್ತೆ.
ಸೊ ಈ ಒಂದು 3 ತಿಂಗಳ ಹಣ ಈಗಾಗಲೇ ಬಜೆಟ್ ಮಂಡನೆ ಕೂಡ ಆಗಲಿದೆ. ಸೊ ಅಲ್ಲಿ ಕೂಡ ನಾನು ಮಾತುಕತೆ ನಡೆಸ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ವಿಳಂಬ ಆಗದಂತೆ ನಾನು ನೋಡ್ಕೊಳ್ತೀನಿ ಅನ್ನುವಂತಹ ಸೂಚನೆಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಸೊ ಬಜೆಟ್ ಮಂಡನೆ ಕೂಡ ಮಾರ್ಚ್ನಲ್ಲಿ ಆಗಲಿದೆ. ಸೊ 2025ರ ಬಜೆಟ್ ಮಂಡನೆ. ಸೊ ಹಾಗಾದ್ರೆ ಅಲ್ಲಿ ಏನೇನು ವಿಶೇಷತೆಯನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕು. ಆಲ್ಮೋಸ್ಟ್ ಏನು ಕೊಡುವಂತಹ ಸಾಧ್ಯತೆ ಇಲ್ಲ, ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಕೊಡ್ತಕ್ಕಂತಹ ಯೋಜನೆಗಳಲ್ಲಿ ಕತ್ತರಿ ಬೀಳ್ತಾ ಇದೆ, ಸಾಕಷ್ಟು ಬೆಲೆಗಳ ಏರಿಕೆ ಆಗ್ತಾ ಇದೆ. ಕರ್ನಾಟಕ ಎಲ್ಲ ಜನರ ಪರಿಸ್ಥಿತಿ, ಎಲ್ಲರ ಜನರ ಜೇಬಿಗೆ ಕತ್ತರಿ ಬಿದ್ದಂಗೆ ಆಗಿದೆ ಆಲ್ರೆಡಿ. ಯಾಕಂದ್ರೆ ಟಿಕೆಟ್ ದರ ಎಲ್ಲ ಕೂಡ ಮೆಟ್ರೋನಲ್ಲಿ ಕೂಡ ಹೆಚ್ಚಳ, ಬಸ್ ದರ ಹೆಚ್ಚಳ, ಮತ್ತೆ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ದರ ಹೆಚ್ಚಳ, ಬೇಳೆ ಕಾಳುಗಳ ದರ ಹೆಚ್ಚಳ, ಅದೇ ರೀತಿಯಾಗಿ ಈಗ ಹಾಲಿನ ಬೆಲೆ ಹೆಚ್ಚಳ. ಅದೇ ರೀತಿಯಾಗಿ ನೀವು ವಿಧಾನಸೌಧಗಳಲ್ಲಿ ಹೋದರೆ ಗೊತ್ತಾಗತ್ತೆ, ಸಾಕಷ್ಟು ಕಾಗದ ಪತ್ರಗಳ ಅವಶ್ಯಕತೆ ಇರುವಂತಹ ಕಾಗದ ಪತ್ರಗಳ ಬೆಲೆಗಳು ಕೂಡ ಡಬಲ್ ತ್ರಿಬಲ್ ಆಗಿರುವಂಥದ್ದು. ಸೊ ಈ ರೀತಿ ಎಲ್ಲದರಲ್ಲಿ ಬೆಲೆಗಳು ಹೆಚ್ಚಳ ಆಗಿದೆ. ಹೀಗಾಗಿ ಸರ್ಕಾರ ಏನ್ ಮಾಡ್ತಾ ಇದೆ, ಜನರ ಜೇಬಿಗೆ ಕತ್ತರಿ ಹೊಡಿತಾ ಇದೆ. ಮತ್ತೆ ಇನ್ನೊಂದು, ಸರ್ಕಾರ ನಮಗೆ ಕೊಟ್ಟು ನಮ್ಮಿಂದನೇ ಕಸ್ಕೊಳ್ತಾ ಇರುವಂಥದ್ದು ಇಲ್ಲೇ ಕಂಡು ಬರ್ತಾ ಇದೆ ನಮಗೆ, ಹೌದಲ್ವಾ? ಈಗ ನೋಡ್ತಾ ಇದ್ರಿ, ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಕೊಡೋದಾಗಿದ್ರೆ ಕೊಡೋದಪ್ಪ, ಅದ್ಬಿಟ್ಟು ಈ ರೀತಿ ಜನರಿಂದ ತೆಗೆದುಕೊಂಡು ಜನರಿಗೆ ಕೊಡೋದು, ಅಂಥದ್ರಲ್ಲಿ ಜನರಿಂದನೂ ಕೂಡ ತೆಗೆದುಕೊಳ್ಳೋದು, ಈ ಕಡೆ ಜನರಿಗೆ ವಾಪಸ್ ಕೊಡದೇ ಇರುವುದು, ಈ ರೀತಿನೂ ಕೂಡ ಆಗ್ತಾ ಇದೆ. ಈಗ ಸಾಕಷ್ಟು ಪೆಂಡಿಂಗ್ ಉಳಿತಾ ಇದೆ ಅನ್ನಭಾಗ್ಯದಲ್ಲಿ. ಗೃಹಲಕ್ಷ್ಮಿಯಲ್ಲಿ ನೋಡಿದ್ದೀರಾ, ಅನ್ನಭಾಗ್ಯದಲ್ಲಿ ಅಂತೂ ಇನ್ಮೇಲೆ ನಿಮ್ಗೆ 10 ಕೆಜಿ ಅಕ್ಕಿನೇ ಸಿಗೋದು, ಇನ್ನೇನು ಹಣ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಗೃಹಲಕ್ಷ್ಮಿ ಮಾತ್ರ ಹಣ ಸಿಗತ್ತೆ, ಅದು ಸರಿಯಾಗಿ ಸಿಗ್ಬೇಕಷ್ಟೇ. ಈಗ 14 ಜಿಲ್ಲೆಗಳಂದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು ಅನ್ನುವಂಥದ್ದನ್ನು ನೋಡೋದಾದ್ರೆ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಚಾಮರಾಜನಗರ, ಮೈಸೂರು, ವಿಜಯನಗರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತಂತೆ. ಮತ್ತೆ ಉಳಿದ ಜಿಲ್ಲೆಗಳು ತಲೆ ಕೆಡಿಸ್ಕೊಳ್ಬೇಡಿ, ನಿಮಗೂ ಕೂಡ ಜಮಾ ಆಗುತ್ತೆ. ಟೋಟಲಿ ಒಂದು ವಾರದಲ್ಲಿ 2000 ಪ್ಲಸ್ 2000 ಈ ರೀತಿ ಡಿವೈಡ್ ಆಗುತ್ತೆ, ಜಮಾ ಆಗುತ್ತೆ. ನಿಮಗೆ ಒಟ್ಟಿಗೆ 4000 ಜಮಾ ಆಗಲ್ಲ, 2000 ಇಂದು ಜಮಾ ಆದ್ರೆ ಇನ್ನೆರಡು ದಿನ ಬಿಟ್ಟು ಇನ್ನು 2000 ಜಮಾ ಆಗುತ್ತೆ. ಹೀಗೆ ನಿಮಗೆ ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಾಧ್ಯತೆ ಇದೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಿ, ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ. ಇಷ್ಟು ಅಪ್ಡೇಟು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.